ಪಂಜುರ್ಲಿ ದೈವಕ್ಕೆ ನಟ ರಣವೀರ್ ಸಿಂಗ್ ಅವಮಾನ. ರಿಷಬ್ ಶೆಟ್ಟಿ ನಟನೆಗೆ ರಣವೀರ್ ಸಿಂಗ್ ಅನುಕರಣೆ. ಇತ್ತೀಚೆಗೆ ಬಿಡುಗಡೆಯಾದಂತಹ ರಿಷಬ್ ಶೆಟ್ಟಿ ನಿರ್ದೇಶನ ಮಾಡಿದಂತಹ ಕಾಂತಾರ ಚಾಪ್ಟರ್ 1 ಸಿನಿಮಾ ರಾಜ್ಯದ ಮೂಲೆ ಮೂಲೆಯಲ್ಲಿ ಸದ್ದು ಮಾಡಿದ್ದು ಇಡೀ ಚಿತ್ರರಂಗಕ್ಕೆ ನಡುಕವನ್ನೇ ಹುಟ್ಟಿಸಿತ್ತು. ಅಲ್ಲದೆ ಭಾರೀ ಮೊತ್ತದ ಕಲೆಕ್ಷನ್ ಸಹ ಮಾಡಿದೆ. ಗೋವಾದಲ್ಲಿ ನಡೆದಂತಹ ಭಾರತೀಯ ಅಂತಾರಾಷ್ಟ್ರೀಯ ಸಿನಿಮೋತ್ಸವದ ಸಮಾರೋಪ ಸಮಾರಂಭದಲ್ಲಿ ಬಾಲಿವುಡ್ ನಟ ರಣವೀರ್ ಸಿಂಗ್ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಈ ವೇಳೆ ಎಲ್ಲೆಡೆ ಸದ್ದು ಮಾಡಿದಂತಹ ಕಾಂತಾರ ಚಾಪ್ಟರ್ 1 ಸಿನಿಮಾದ ರಿಷಬ್ ಶೆಟ್ಟಿ ನಟನೆ ಮಾಡಿದಂತಹ ಒಂದು ಕೊನೆಯ ದೃಶ್ಯವನ್ನ, ಅಂದ್ರೆ ಚಾಮುಂಡಿ ಪಾತ್ರಕ್ಕೆ ಅನುಕರಣೆ ಮಾಡೋದ್ರ ಮೂಲಕ ಅವಮಾನ ಮಾಡಿದ್ದಾರೆ. ಸದ್ಯ ಈ ವಿಷಯದ ಕುರಿತು ಬಾಲಿವುಡ್ ನಟ ರಣವೀರ್ ಸಿಂಗ್ ಸೋಷಿಯಲ್ ಮೀಡಿಯಾದಲ್ಲಿ ಇಂದು ಟ್ರೆಂಡಿಂಗ್ನಲ್ಲಿ ಇದ್ದಾರೆ. ಕಳೆದ 50 ವರ್ಷಗಳಲ್ಲಿ ಸಿನಿಮಾ ಕ್ಷೇತ್ರಕ್ಕೆ ನೀಡಿದಂತಹ ಕೊಡುಗೆಗಳಿಗಾಗಿ ತಲೈವ ರಜನಿಕಾಂತ್ ಅವರಿಗೆ ಪ್ರೀತಿಯಿಂದ ಗೌರವ ಸಲ್ಲಿಸುವಂತಹ ಮೂಲಕ ಎಲ್ಲರ ಮೆಚ್ಚುಗೆ ಪಡೆದ ರಣವೀರ್ ಸಿಂಗ್ ಅದೇ ಕಾರ್ಯಕ್ರಮದಲ್ಲಿ ಅಪ್ಪಟ ಕನ್ನಡ ಚಿತ್ರ ನಂತರ ದೇಶ ವಿದೇಶಗಳಲ್ಲಿ ಹೆಸರು ಮಾಡಿದಂತಹ ದಂತಕತೆ ಕಾಂತಾರ ಬಗ್ಗೆ, ಅದರಲ್ಲಿ ಬರುವಂತಹ ದೈವದ ರಿಷಬ್ ಶೆಟ್ಟಿ ಅವರ ನಟನೆಯನ್ನ ಅನುಕರಣೆ ಮಾಡಿದಂತಹ ಬಗ್ಗೆ ಕೂಡ ಜನರು ಸೋಷಿಯಲ್ ಮೀಡಿಯಾದಲ್ಲಿ ಹಿಗ್ಗಾಮುಗ್ಗಾ ಬೈತಾ ಇದ್ದಾರೆ. ಕಾರ್ಯಕ್ರಮದಲ್ಲಿ ಪ್ರೇಕ್ಷಕರ ನಡುವೆ ರಿಷಬ್ ಶೆಟ್ಟಿಯನ್ನ ನೋಡಿದಂತಹ ರಣವೀರ್ ಸಿಂಗ್ ಚಿತ್ರದ ಬಗ್ಗೆ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ರು. ಇತ್ತೀಚಿನ ಕಾಂತಾರ ಅಧ್ಯಾಯ 1ರ ಸಿನಿಮಾದ ರಿಷಬ್ ಶೆಟ್ಟಿ ಅವರ ಅಭಿನಯದ ಬಗ್ಗೆ ಮಾತನಾಡ್ತಾ ರಣವೀರ್ ಸಿಂಗ್, ಗುಳಿಗ ದೈವ ಅವರ ಸಹೋದರಿ ಚಾಮುಂಡಿ ಅವರನ್ನ ಸ್ತ್ರೀ ದೆವ್ವ ಅಂತ ಕರೀತಾರೆ. ಅಡ್ಡ ಕಣ್ಣುಗಳೊಂದಿಗೆ ನಾಲಿಗೆಯನ್ನ ಚಾಚಿ ಅಭಿವ್ಯಕ್ತಿಯೊಂದಿಗೆ ರಿಷಬ್ ಶೆಟ್ಟಿಯವರ ಮುಂದೆ ತಮ್ಮ ಕಿರುಚಾಟದ ಪ್ರವೃತ್ತಿಯನ್ನ ತೋರಿಸಿದ ವಿಡಿಯೋ ಒಂದು ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇದೆ.
ಯಾವಾಗ ಬೆಂಕಿನ ಕಟ್ಟಿ ಹಾಕೋದು?
ದೈವ ದೃಶ್ಯವನ್ನ ಅಣಕಿಸಿದ ರಣವೀರ್ ಸಿಂಗ್.
ಓ ಕೋಟೆ ಕೊತ್ತಲ.
ಚಾಮುಂಡಿ ದೇವರನ್ನ ಸ್ತ್ರೀ ದೆವ್ವ ಎಂದು ಅವಮಾನ. ನಾಡದೇವತೆ ಅಂತ ಪ್ರಖ್ಯಾತ ಪಡೆದ ತಾಯಿ ಚಾಮುಂಡಿ ದೇವಿಯನ್ನ ದೈವವೆನ್ನುವ ಬದಲು ದೆವ್ವ ಎನ್ನುವ ರೀತಿಯಲ್ಲಿ ವರ್ತನೆ ಮಾಡಿ ವಿಕಾರವಾಗಿ ರಿಷಬ್ ಶೆಟ್ಟಿ ನಟನೆಯನ್ನ ಅನುಕರಣೆ ಮಾಡಿದ್ದಾರೆ. ರಣವೀರ್ ಸಿಂಗ್ ಆ ರೀತಿ ಮಾಡುವಾಗ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಂತಹ ನಿರ್ದೇಶಕ ನಟ ರಿಷಬ್ ಶೆಟ್ಟಿ ರಣವೀರ್ ಸಿಂಗ್ ವರ್ತನೆ ನೋಡಿ ಸುಮ್ಮನಾಗೋದು ಅಥವಾ ವಿರೋಧಿಸೋ ಬದಲು ನಗುತ್ತಾ ಪ್ರೋತ್ಸಾಹಿಸಿದ್ದು ಕೂಡ ಹಲವರು ನೆಟ್ಟಿಗರಿಗೆ ಆಕ್ರೋಶಕ್ಕೆ ಎಡೆ ಮಾಡಿಕೊಟ್ಟಿದೆ.
ರಣವೀರ್ ಸಿಂಗ್ ವೇದಿಕೆಯಿಂದ ರಿಷಬ್ ಶೆಟ್ಟಿಯತ್ತ ತಮಾಷೆಯಾಗಿ ಬೆರಳನ್ನ ತೋರಿಸಿ, ಇಲ್ಲಿ ಯಾರಾದರೂ ಕಾಂತಾರ 3ರಲ್ಲಿ ನನ್ನನ್ನ ನೋಡೋದಕ್ಕೆ ಬಯಸ್ತೀರಾ ಈ ವ್ಯಕ್ತಿಗೆ ಅಂತ ಹೇಳಿ ಅಂತ ಕೇಳಿದ್ದಾರೆ. ಇನ್ನು ರಣವೀರ್ ಸಿಂಗ್ ಅವರ ವರ್ತನೆ ಬಹುತೇಕರಿಗೆ ಇಷ್ಟ ಆಗಿಲ್ಲ. ಕಾಂತಾರ ದೃಶ್ಯಕ್ಕೆ ರಣವೀರ್ ಅವರ ಪ್ರತಿಕ್ರಿಯೆ ನಿಜವಾಗಿಯೂ ಅನಗತ್ಯವಾಗಿತ್ತು, ಹಾಗೆ ಅಗೌರವ ಅಂತ ಅನ್ಸಿತ್ತು ಅಂತ ನೆಟ್ಟಿಗರು ಬರೆದಿದ್ದಾರೆ. ಮತ್ತೊಬ್ಬರು, ಕಾಂತಾರದಲ್ಲಿ ರಣವೀರ್ ಸಿಂಗ್ ಅಕ್ಷರಶಃ ದೈವ ಚಾಮುಂಡಿಯನ್ನ ಅಣಕಿಸುತ್ತಿದ್ದಾರೆ. ಈ ಚಲನಚಿತ್ರದ ತಾರೆಯರು ಖ್ಯಾತಿ, ಹಣಕ್ಕಾಗಿ ಎಷ್ಟು ಕೆಳಮಟ್ಟಕ್ಕೆ ಹೋಗಬಹುದು ಅನ್ನೋದನ್ನ ಇದರಿಂದ ಅರ್ಥ ಮಾಡ್ಕೊಳ್ಬಹುದು. ಪಂಜುರ್ಲಿ ದೈವದ ತುಳುನಾಡ ಪವಿತ್ರ ದೈವಾರಾಧನೆ ನಂಬಿಕೆಗಳಿಗೆ ಗೌರವ ನೀಡದೇ ಇರೋದು ಸಹ ನಾಚಿಕೆಗೇಡು. ರಣವೀರ್ ಸಿಂಗ್ ಅವರ ವರ್ತನೆ ಕಂಡು ರಿಷಬ್ ಶೆಟ್ಟಿ ಆನಂದ ಪಟ್ಟಿರೋದು ಇದರಲ್ಲಿ ಅಚ್ಚರಿ ತರ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ರಣವೀರ್ ಸಿಂಗ್ ಕಾಂತಾರ ದೃಶ್ಯವನ್ನ ಅಣಕಿಸೋ ಕೆಲಸ ಬೇಕಾಗಿರಲಿಲ್ಲ, ಅವರಿಗೆ ದೈವವೇ ತಕ್ಕ ಬುದ್ಧಿ ಕಲಿಸುತ್ತೆ ಅಂತ ರಣವೀರ್ ಸಿಂಗ್ ವರ್ತನೆಯ ವಿಡಿಯೋವೊಂದಕ್ಕೆ ಕಾಮೆಂಟ್ಗಳ ಸುರಿಮಳೆ ಸುರಿದಿದ್ದು, ರಣವೀರ್ ಸಿಂಗ್ ಮತ್ತು ರಿಷಬ್ ಶೆಟ್ಟಿ ಕಡೆಯಿಂದ ಯಾವ ರೀತಿಯಾದಂತಹ ಪ್ರತಿಕ್ರಿಯೆ ಬರುತ್ತೋ ಅನ್ನೋದನ್ನ ಕಾದು ನೋಡಬೇಕಾಗಿದೆ. Mallikarjun M, speed music.